ಬಿಹಾರದ ರಾಜ್ಗೀರ್ನಲ್ಲಿ ನಿನ್ನೆ ರಾತ್ರಿ ನಡೆದ ಏಷ್ಯಾ ಕಪ್ ಪುರುಷರ ಹಾಕಿ ಚಾಂಪಿಯನ್ಶಿಪ್ನಲ್ಲಿ ಭಾರತ ತಂಡದ ಆಟಗಾರರು ಪ್ರಶಸ್ತಿ ಮುಡಿಗೇರಿಸಿಕೊಂಡಿದ್ದಾರೆ. ರಾಜ್ಗೀರ್ ಹಾಕಿ ಕ್ರೀಡಾಂಗಣದಲ್ಲಿ ನಡೆದ ಫೈನಲ್ ಪಂದ್ಯದಲ್ಲಿ ಹರ್ಮನ್ಪ್ರೀತ್ ಸಿಂಗ್ ನಾಯಕತ್ವದ ಭಾರತ ತಂಡ ನಾಲ್ಕು ಒಂದು ಗೋಲುಗಳಿಂದ ಪ್ರಬಲ ದಕ್ಷಿಣ ಕೊರಿಯಾ ವಿರುದ್ಧ ಜಯಗಳಿಸಿ ಚಾಂಪಿಯನ್ ಪಟ್ಟ ಅಲಂಕರಿಸಿತು. ಇದರೊಂದಿಗೆ ಭಾರತ ನಾಲ್ಕನೇ ಬಾರಿಗೆ ಏಷ್ಯಾ ಕಪ್ ಹಾಕಿಯಲ್ಲಿ ತನ್ನ ಅಧಿಪತ್ಯ ಸ್ಥಾಪಿಸಿದರೆ, ದಾಖಲೆಯ ಐದು ಬಾರಿ ಪ್ರಶಸ್ತಿ ಗೆದ್ದಿರುವ ಹಾಲಿ ಚಾಂಪಿಯನ್ ಕೊರಿಯಾ ಆಟಗಾರರು ಸುಲಭವಾಗಿ ಸೋತು ನಿರಾಸೆ ಅನುಭವಿಸಿದರು. ಪಂದ್ಯದ ಮೊದಲ ಕ್ವಾರ್ಟರ್ ಸುತ್ತಿನ ಆರಂಭದ ಸೆಕೆಂಡುಗಳಲ್ಲಿಯೇ ಸುಖಜೀತ್ ಸಿಂಗ್ ಆಕರ್ಷಕ ಗೋಲು ಗಳಿಸಿ ಭಾರತಕ್ಕೆ ಶುಭಾರಂಭ ಒದಗಿಸಿದರು. ಬಳಿಕ ಎರಡನೇ ಕ್ವಾರ್ಟರ್ ಪೈಪೋಟಿಯಲ್ಲಿ ಹದಿಮೂರನೇ ನಿಮಿಷ ದಿಲ್ಪ್ರೀತ್ ಸಿಂಗ್ ಗೋಲು ಗಳಿಸಿ ಭಾರತಕ್ಕೆ ಎರಡು ಸೊನ್ನೆ ಮುನ್ನಡೆ ತಂದುಕೊಟ್ಟರು. ಮೂರನೇ ಕ್ವಾರ್ಟರ್ನಲ್ಲಿ ದಿಲ್ಪ್ರೀತ್ ಸಿಂಗ್ ಪುನಃ ಚೆಂಡನ್ನು ಗುರಿ ಸೇರಿಸಿ ತಂಡಕ್ಕೆ ಮತ್ತೊಂದು ಸಫಲತೆ ತಂದುಕೊಟ್ಟರೆ, ಇದಾದ ಕೆಲವೇ ನಿಮಿಷಗಳಲ್ಲಿ ದೊರೆತ ಪೆನಾಲ್ಟಿ ಕಾರ್ನರ್ ಅವಕಾಶವನ್ನು ಅಮಿತ್ ರೋಹಿದಾಸ್ ಗೋಲಾಗಿ ಪರಿವರ್ತಿಸಿ ನಾಲ್ಕು ಸೊನ್ನೆ ಮುನ್ನಡೆ ದೊರಕಿಸಿಕೊಡುವುದರೊಂದಿಗೆ ಭಾರತ ಗೆಲುವಿನತ್ತ ಮುಖ ಮಾಡಿತು. ಅಂತಿಮ ಕ್ವಾರ್ಟರ್ನಲ್ಲಿ ಕೊರಿಯಾ ಪರ ಡೇನ್ಸನ್ ಮಾತ್ರ ಏಕಮೇವ ಗೋಲುಗಳಿಸಲು ಸಫಲರಾದರು. ಈ ಪ್ರಶಸ್ತಿಯೊಂದಿಗೆ ಭಾರತ ತಂಡ ಮುಂದಿನ ವರ್ಷ ನೆದರ್ಲ್ಯಾಂಡ್ಸ್ ಮತ್ತು ಬೆಲ್ಜಿಯಂನಲ್ಲಿ ನಡೆಯಲಿರುವ ವಿಶ್ವಕಪ್ ಟೂರ್ನಿಗೆ ನೇರವಾಗಿ ಪ್ರವೇಶ ಪಡೆಯಿತು.